I'm thrilled to stand before today.
Chintamani ತಾಲೂಕಿನ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆಯ ಶಿಖರ ಏರುತ್ತಿರುವ ವಿಕ್ರಮ್ ಕಾಲೇಜು ಜಾಫಿಯಾ ತಬ್ಸುಮ್ ಅವರಿಗೆ ರಾಜ್ಯದಲ್ಲೇ ದ್ವಿತೀಯ ರ್ಯಾಂಕ್.
I am honored with
ನಗರದಲ್ಲಿ ಚಿಲ್ಲರೆ ಅಂಗಡಿ ವ್ಯಾಪಾರಿಯಾದ ಚಾಂದ್ ಪಾಷಾ ಮತ್ತು ನದಿಯಾ ತಬ್ಸುಮ್ ದಂಪತಿಗಳ ಪ್ರೀತಿಯ ಹಾಗೂ ಹೆಮ್ಮೆಯ ಪುತ್ರಿಯಾದ ಜಾಫಿಯಾ ತಬ್ಸುಮ್ ಅವರು ಮೊದಲನೇ ವರ್ಷದ ಡಿ ಫಾರ್ಮಸಿ ಕೋರ್ಸಿನ 2023-24ನೇ ಸಾಲಿನ ಪರೀಕ್ಷೆಯಲ್ಲಿ ರಾಜ್ಯದಲ್ಲೇ ದ್ವಿತೀಯ ರ್ಯಾಂಕ್ ಗಳಿಸುವ ಮೂಲಕ ತಂದೆ ತಾಯಿ, ಕಾಲೇಜು ಹಾಗೂ ಇಡೀ ರಾಜ್ಯವೇ ಹೆಮ್ಮೆ ಪಡುವ ಸಾಧನೆಗೆ ಪಾತ್ರರಾಗಿದ್ದಾರೆ. ಆಕೆಯ ಕಠಿಣ ಪರಿಶ್ರಮ ಮತ್ತು ಸಮರ್ಪಣಾ ಮನೋಭಾವವು ಫಲ ನೀಡುವುದರೊಂದಿಗೆ ತನ್ನ ಗೆಳೆಯರಿಗೆ ಹಾಗೂ ಇತರೆ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕರಾಗಿದ್ದಾರೆ. ಆಕೆಯ ಈ ಸಾಧನೆಗಾಗಿ ಚಿಂತಾಮಣಿಯ ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆಗಳ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಸಿಎನ್ ನರಸಿಂಹಾರೆಡ್ಡಿ ಅವರು, ಖಜಾಂಚಿಗಳಾದ ಡಾಕ್ಟರ್ ವಿಕ್ರಮ್ ಅವರು, ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಸಿಇಒ ಪ್ರಿಯಾಂಕಾ ಅವರು, ಪ್ರಾಂಶುಪಾಲರಾದ ಶ್ರೀಧರ್ ಹಾಗೂ ಫಾರ್ಮಸಿ ಕಾಲೇಜಿನ ಉಪನ್ಯಾಸಕ ವೃಂದದವರು ಜಾಫಿಯಾ ತಬ್ಸುಮ್ ಅವರ ಅತ್ಯುತ್ತಮ ಸಾಧನೆಯನ್ನ ಅಭಿನಂದಿಸಿದ್ದಷ್ಟೇ ಅಲ್ಲದೆ ಅವರ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ಹಾರೈಸಿದ್ದಾರೆ.
I'm thrilled to stand here before today. I am honored with second rank in state examination. I'm very proudful and my parents are very proudful and they're happy. I want to express my gratitude to all my family teachers who has always been supportive and encouraging throughout this journey. So this institute is not only focused on studying but also focus on other activities like sports, debates, etc. Thank you.